ನಮಸ್ಕಾರ. ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣಗಳನ್ನು ಹೂತು ಹಾಕಿದ್ದೀನಿ ಅಂತ ಬಂದ ಈ ಅನಾಮಿಕ ಅದೆಷ್ಟು ಬುದ್ಧಿವಂತ ಅಂದ್ರೆ ಒಬ್ಬ IAS ಅಧಿಕಾರಿಯನ್ನೂ ಮೀರಿದ, ಒಬ್ಬ ಸುಪ್ರೀಂ ಕೋರ್ಟ್ ವಕೀಲರನ್ನೂ ಮೀರಿಸುವ ಬುದ್ಧಿವಂತಿಕೆ ಇವನ ಹತ್ರ ಐತಿ. ಅದೇನಪ್ಪ ಅಂತ ಕೇಳ್ತೀರ ನೀವು? 2018ರಲ್ಲಿ ಜಾರಿಗೆ ಬಂದ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಬಗ್ಗೆನೂ ಗೊತ್ತೈತಿ ಇವಂಗ. ಈ ವಿಟ್ನೆಸ್ ಪ್ರೊಟೆಕ್ಷನ್ ಕಾಯ್ದೆ ಒಳಗೆ ತನ್ನನ್ನು ಪೊಲೀಸರು ಬಂಧಿಸಲು ಸಾಧ್ಯ ಇಲ್ಲ ಅನ್ನೋದು ಗೊತ್ತೈತಿ ಇವಂಗ. ಈ ಕಾಯ್ದೆ ಒಳಗೆ ತನ್ನ ಗುರುತನ್ನ ಪೊಲೀಸರು ಬಹಿರಂಗಗೊಳಿಸೋದಿಲ್ಲ ಅನ್ನೋದು ಗೊತ್ತೈತಿ ಇವಂಗ. ಅಕಸ್ಮಾತಾಗಿ ಪೊಲೀಸರು ಇವ ಸುಳ್ಳು ಹೇಳಾಕತ್ತಾನು ಅಂತ ಏನಾದರೂ ಗೊತ್ತಾದ್ರೆ, ಪೊಲೀಸರು ಇವನ ಬಂಧಿಸ್ಬೇಕಾದ್ರೆ ಕೋರ್ಟಿನೊಳಗೆ ಇವ ಸುಳ್ಳು ಹೇಳಾಕತ್ತಾನು ಅಂತ ಸಾಬೀತುಪಡಿಸ್ಬೇಕು ಅನ್ನೋದು ಗೊತ್ತೈತಿ ಇವಂಗ. ಮತ್ತು ಜಡ್ಜ್ ಮುಂದೆ 164 ಹೇಳಿಕೆ ಕೊಟ್ಟ ಮೇಲೆ SIT ರಚನೆ ಆಗತೈತೆ ಅನ್ನೋದು ಗೊತ್ತೈತಿ ಇವಂಗ. SIT ರಚನೆ ಆದ್ಮೇಲೆ ಇವನ್ನ ಸ್ಪಾಟಿಗೆ ಕರ್ಕೊಂಡು ಹೋಗಿ ಹೆಣ ತೋರ್ಸಂದಾಗ ತೋರಿಸಿ, ಅಕಸ್ಮಾತಾಗಿ ಅಲ್ಲಿ ಏನಾರು ಸಿಗ್ಲಿಲ್ಲ ಅಂದ್ರ ಒಂದು 6-7 ಜನ ಇವ ಹೆಣ ಹೂತಿದ್ದನ್ನ ನಾವು ನೋಡೇವಿ ಅಂತೇಳಿ SIT ಕಚೇರಿಗೆ ಕಂಪ್ಲೇಂಟ್ ಕೊಡಕ್ ಬರ್ತಾರ ಅನ್ನೋದು ಗೊತ್ತೈತಿ ಇವಂಗ. ಆಹಾ ಹಾ ಹಾ, ಎಷ್ಟೊಂದು ಬುದ್ಧಿವಂತ ಈ ವಿ ಅನ್ನೋ ಅನಾಮಿಕ. ವಾ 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 ವಾ. ಇಲ್ಲಿ ನಾವು ಇನ್ನೊಂದು ತಿಳ್ಕೊಬೇಕಾಗಿದ್ದ ವಿಷಯ ಏನಪ್ಪಾ ಅಂದ್ರೆ, ಇವನಿಗೆ ಮೊದಲೇ ಹೆಣ ಸಿಗೋದಿಲ್ಲ ಇಲ್ಲಿ ಅನ್ನೋದು ಪಕ್ಕಾ ಗೊತ್ತಿತ್ತು ಅಲ್ರಿ. ಹೊಲ ಗದ್ದೆ ಒಳಗೆ ಪೈರ್ ಕೊಯ್ಯು ಮುಂದ ಒಂದು ಕುಡುಗೋಲನ್ನ ಒಂದು ಮೆದಿ ತೆಳಗಿಟ್ಟು ಬರ್ತೇವೆ ನಾವು. ಮಾರನೇ ದಿನ ಹೋಗಿ ನೋಡಿದ್ರೆ ಗಸಗ್ನ ಸಿಗುದಿಲ್ಲ ಅದು. ಅಂಥದ್ರಾಗಿವ 15-20 ವರ್ಷಗಳ ಹಿಂದೆ ಹೂತಿರೋ ಹೆಣಗಳನ್ನ ಕರೆಕ್ಟಾಗಿ ಕನ್ಫರ್ಮ್ ಆಗಿ ಪಾಯಿಂಟ್ ಮಾಡ್ತಾನಂದ್ರ ಅದು ಸಾಧ್ಯ ಆಕತ್ತೇನ್ರಿ? ಏನೋ ಅಸ್ಥಿ ಪಂಜರ ಹುಡುಕಕ ತೆಗ್ಗ ತೋಡುವಂಗೆ ತೋಡೋನು, ಸಿಕ್ಕರೆ ಧರ್ಮಸ್ಥಳದ ಅಪಪ್ರಚಾರ, ಸಿಗದೇ ಇದ್ರೆ ಇದ್ದೇ ಇದೆಯಲ್ಲ ಕಾನೂನು. ಈ ಕಾನೂನಿನ ಮುಖಾಂತರ ಈ ಅನಾಮಿಕ ಈ ವೀನ ಹೊರಗೆ ತಂದ್ರಾಯ್ತು ಅಂತ ಇವನ್ ಹಿಂದಿರೋರು ಇವನ್ ಒಪ್ಪಿಸಿ ಕರ್ಕೊಂಬಂದಿದಾರ ಅಂತ ಅನ್ಸತ್ತ. ಅಲ್ಲ, ಈ ವಿ ಅನ್ನೋ ಅನಾಮಿಕ, ಹಾ ಇನ್ನೊಂದು ಬೇರೆ ಹೇಳ್ಬೇಕು ನಿಮ್ಗೆ. ಇವ ಏನು ಪಾಯಿಂಟ್ ಮಾಡಿರ್ತಾನಲ್ಲ, ಯಾವಾಗ ಈ ಅನಾಮಿಕ ತೋರಿಸಿದ ಜಾಗದೊಳಗೆ ಅಸ್ಥಿ ಪಂಜರಗಳು ಸಿಗಾಕತ್ತಿಲ್ಲ ಅನ್ನೋದು ಗೊತ್ತಾಯ್ತು, ಅವಾಗ ಸೌಜನ್ಯನ ಮಾವ ಮತ್ತು ಅವರ ಸಂಬಂಧಿ ಮತ್ತು ಒಂದಷ್ಟು ಮಂದಿ ಸೌಜನ್ಯ ಹೋರಾಟಗಾರರು ಈತ ಹೆಣ ಹೂಳುದನ್ನ ನಾವು ನೋಡೇವಿ ಅಂತೇಳಿ ಮುಂದೆ ಬರ್ತಾರ. ಮುಂದೆ ಬರೋದು ಅಷ್ಟೇ ಅಲ್ಲ, SIT ಕಚೇರಿಗೆ ಹೋಗಿ ನಾವು ಅವನಿಗೆ ಸಹಾಯ ಮಾಡ್ತೇವಿ ಅಂತ ಹೇಳ್ತಾರ. ಅವರು ಯಾಕೆ ಬಂದಿದ್ದಾರೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಈಗ ಈ ಅನಾಮಿಕ ತೋರಿಸಿರೋ ಪಾಯಿಂಟ್ನಲ್ಲಿ ಏನು ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ ಅಂದ್ರೆ ಇವ ಸುಳ್ಳು ಹೇಳ್ದಂಗಕ್ಕತಿ. ನಾಳೆ SIT judge ಮುಂದೆ ಇವ 164 ಹೇಳಿಕೆ ಕೊಟ್ಟಿರೋದೆಲ್ಲ ಸುಳ್ಳು ಅನ್ನತ್ತೆ. ಆಗ ಈ ಅನಾಮಿಕ ಹೆಣ ಹೂಳುದನ್ನ ನಾವೇ ನಮ್ಮ ಕಣ್ಣಾರೆ ನೋಡೇವಿ ಅಂತ ಈಗ ಬಂದಾರಲ್ಲ ಅವರು 6 ಜನ, ಅವರು ಕೋರ್ಟ್ ಒಳಗೆ ಐ ವಿಟ್ನೆಸ್ ಅಕ್ಕರು. ಅವಾಗ ಭೀಮಾ ಸೇಫ್. ಆಗ ಈ ಅನಾಮಿಕನಿಗೆ ಯಾವುದೇ ಶಿಕ್ಷೆ ಇಲ್ದಂಗೆ ಹೊರಗೆ ಬಿಟ್ಟು ಮುಗೀತು ಕೇಸ್. ಆದರೆ ಧರ್ಮಸ್ಥಳಕ್ಕೆ ಬಂದ ಕಳಂಕ ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ ಬಿಡ್ರಿ ಯಾರು, ಅದೇ ತಾನೇ ಅವ್ರಿಗೆ ಬೇಕಾಗಿರೋದು. ಇದರ ನಡುವೆ ಜನಾರ್ದನ್ ರೆಡ್ಡಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನ ನಮ್ಮ ಹಿಂದಿನ ವಿಡಿಯೋಗಳದಾಗ ನಾನು ಹೇಳಿದ್ದೆ. ಈ ಧರ್ಮಸ್ಥಳದ ವಿರುದ್ಧ ಪಿತೂರಿಯಲ್ಲಿ ತಮಿಳುನಾಡಿನ ಸಂಸದನೊಬ್ಬನ ಕೈವಾಡ ಇದೆ ಅಂತ ಜನಾರ್ದನ್ ರೆಡ್ಡಿ ನೇರವಾಗಿ ಆರೋಪ ಮಾಡಿಬಿಟ್ಟಾರೆ ಇವತ್ತು. ನಾವು ಹಿಂದಿನ ವಿಡಿಯೋದಾಗೂ ಹೇಳಿದ್ದೀವಿ, ಈಗೂ ಸ್ವಲ್ಪ ಹೇಳ್ತೇನೆ. ಹಿಂದೆ ಮಂಗಳೂರು ಜಿಲ್ಲೆಯಲ್ಲಿ 2019ರಲ್ಲಿ DC ಇದ್ದಂತಹ ವ್ಯಕ್ತಿ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ತಮಿಳುನಾಡಿಗೆ ಹೋಗಿ congress ಸೇರಿ ಅಲ್ಲಿ congress ಸಂಸದರಾಗಿದ್ದಾರೆ ಈಗ ಅವರು. ಅವರು ಈ ಹಿಂದೆ ಕರ್ನಾಟಕದ ವಿಧಾನಸಭೆ ಎಲೆಕ್ಷನ್ನಲ್ಲಿ ಶಶಿಕಾಂತ್ ಸೆಂಥಿಲ್ ಅವರು ಇದೇ ಸೋಷಿಯಲ್ ಮೀಡಿಯಾದ ಮುಖ್ಯಸ್ಥರಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿದ್ರು. ಇಲ್ಲಿ ಡೌಟ್ ಬರೋದೇನಂದ್ರೆ, ಈಗ ಧರ್ಮಸ್ಥಳವನ್ನ ಯೂಟ್ಯೂಬ್ಗಳಲ್ಲಿ ಅಪಪ್ರಚಾರ ಮಾಡ್ತಾ ಇದ್ರಲ್ಲ, ಅವರ ವಿಡಿಯೋಗಳ ರೀಚ್ಗಳನ್ನ ನೋಡ್ಬೇಕು ನೀವು, ಮಿಲಿಯನ್ ಗಟ್ಟಲೆ ಹೋಗಿದಾವೆ. ಈ ಷಡ್ಯಂತ್ರದ ಹಿಂದೆ ಇದೇ ಶಶಿಕಾಂತ್ ಸೆಂಥಿಲ್ ಅವರು ಇದ್ದಾರೆ ಅನ್ನೋದು ಈಗ ಬೆಳಕಿಗೆ ಬಂದ ಅಂಶ. ಕೇಳ್ರಿ ಒಂದ್ಸಲ ಜನಾರ್ದನ್ ರೆಡ್ಡಿ ಅವರು ಏನ್ ಹೇಳ್ಯಾರಂತ.
ಶಶಿಕಾಂತ್ ಸೆಂಥಿಲ್ ಇವತ್ತು ಆ ಮನುಷ್ಯ congress ಪಕ್ಷದ ಮೂಲಕ DMK ಅಲಯನ್ಸಲ್ಲಿ ತಮಿಳುನಾಡಿಂದ ಇವತ್ತು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ ಅವರು. ಈ ವಿಷಯದಲ್ಲಿ ಕಂಪಲ್ಸರಿಯಾಗಿ ನಾನು ಹೇಳ್ತಾ ಇದ್ದೀನಿ, ಅಂದರೆ ಸ್ಪಷ್ಟವಾಗಿಯೂ ಹೇಳ್ತಾ ಇದ್ದೀನಿ, ಶಶಿಕಾಂತ್ ಸೆಂಥಿಲ್ ಇದರ ಒಂದು ಮಾಸ್ಟರ್ ಮೈಂಡ್. ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು Siddaramaiah ಅವರು, DK Shivakumar ಅವರು ಈ ಧರ್ಮಸ್ಥಳ ವಿಚಾರ ಬಂದಾಗ ಯಾವುದೇ SIT ರಚನೆ ಮಾಡಲಿಕ್ಕೆ ಅವರು ಯೋಚನೆ ಮಾಡಲಿಲ್ಲ. ಶಶಿಕಾಂತ್ ಸೆಂಥಿಲ್ ಮೂಲಕ ಹೈಕಮಾಂಡ್ ಒತ್ತಡದಿಂದಲೇ ಮುಖ್ಯಮಂತ್ರಿಗಳು ಮತ್ತೆ SITಯನ್ನು ರಚನೆ ಮಾಡಿ ಇವತ್ತು ನಗೆಪಾಟ್ಲಿಗೆ ಈಡಾಗಿದೆ ಈ ಸರ್ಕಾರ.
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.